Very good evening. ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ 2025ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ-3 ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಏನಪ್ಪ ಅಂದರೆ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಹಾಗಾದ್ರೆ ಭಾಗ ಒಂದರಲ್ಲಿ ನಾವೇನು ಮಾಡಿದ್ವಿ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು, ಒಂದಂಕದ ಪ್ರಶ್ನೆಗಳು, ಎರಡಂಕದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ವಿ. ಈಗ ಮೂರಂಕದ ಪ್ರಶ್ನೆಗಳು, ಒಟ್ಟು 9 ಪ್ರಶ್ನೆಗಳಿರ್ತಾವೆ. ಮೂರಂಕಕ್ಕೆ 27 ಅಂಕಗಳು, ಹೌದಾ? ಇದು ಒಂದೇ ಕ್ವಶನ್ ಮೇನ್ ನಂಬರ್ ನೀವು ಎಕ್ಸಾಮಲ್ಲಿ ಬರೆದ್ರೂ ಪಾಸ್ ಆಗ್ಬೋದು. ಹಂಗಾರೆ ಪ್ರಶ್ನೆ 25 ಏನಿದೆಯಪ್ಪ ಅಂದರೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಹೌದಾ? ಹಂಗಾದ್ರೆ ನೋಡ್ರಿ, √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಹಂಗಾರೆ √5 is equal to p by q. P ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. ಪಿ ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ. ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ. √5 square, √5 square is equal to p by q whole square. ಹಾಗಾದರೆ 5 is equal to p square by q square. Root ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆದ್ದರಿಂದ 5 ಅಷ್ಟೇ ಬಂತು. ಹಾಗಾದರೆ 5 q square is equal to p square, equation 1. 5 ಇದು ಪಿ ಸ್ಕ್ವೇರನ್ನು ಭಾಗಿಸುತ್ತಿದೆ. 5 ಇದು ಏನಪ್ಪ ಅಂದರೆ ಪಿ ಅನ್ನು ಸಹ ಭಾಗಿಸುತ್ತದೆ. ಹಾಗಾದ್ರೆ p divided by 5 is equal to k. ಹಾಗಾದ್ರೆ p is equal to 5k, p square is equal to 25k. ಹಾಗಾದ್ರೆ p q square is equal to 25k. Q square ಏನಪ್ಪ ಅಂದರೆ 5k ಆಗ್ತದೆ. 5 ಇದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತಿದೆ. 5 ಇದು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಪಿ ಮತ್ತು ಕ್ಯೂಗಳು 5ನ್ನು ಸಾಮಾನ್ಯ ಅಪವರ್ತನಗಳಾಗಿ ಹೊಂದಿವೆ. ಪಿ ಮತ್ತು ಕ್ಯೂಗಳು 5ನ್ನು ಸಾಮಾನ್ಯ ಅಪವರ್ತನಗಳಾಗಿ ಹೊಂದಿವೆ. ಆದ್ದರಿಂದ ಸಹ ಅವಿಭಾಜ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಕ್ವಶನ್ ಹೆಂಗಿರ್ತದೆ, ಮೊದಲು ನಾವು ಭಾಗಲಬ್ಧ ಅಂತ ತಗೋದು, ಆಮೇಲೆ ಊಹೆ ಅಂತ ತಿಳ್ಕೊಂಡು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಏನಪ್ಪ ಅಂದರೆ ಇದೊಂಥರ ಮೆಕ್ಯಾನಿಕಲ್ ಮೆಥಡ್ ಇದು, ಹೌದಾ? ಅದನ್ನು ಪೂರ್ವ ಹಾಗೆ ಮಾಡೋದಿರ್ತದೆ. ಅದೊಂದು 3 ಅಂಕದ ಪ್ರಶ್ನೆ ಇದ್ದೇ ಇರ್ತದೆ. ಇನ್ನು ಪ್ರಶ್ನೆ 26, ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು -3 ಹಾಗೂ 4 ಆದರೆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡಿ ಅಂತ ಪ್ರಶ್ನೆ 27ನೇ ಪ್ರಶ್ನೆ ಕೇಳಿದ್ದಾರೆ. ಹಂಗಾರೆ ವರ್ಗ ಬಹುಪದೋಕ್ತಿ ಶೂನ್ಯತೆಗಳು -3 ಮತ್ತು 4, ಆದ್ದರಿಂದ ಅಪವರ್ತನಗಳು x + 3 ಮತ್ತು x - 4. ಆದ್ದರಿಂದ ಬಹುಪದೋಕ್ತಿ is equal to x + 3 x - 4. ಹಂಗಾರೆ ಏನಪ್ಪ ಅಂದರೆ X minus 4, x into x minus 4 plus 3 into x minus 4. ಹಾಗಾದರೆ ಇದನ್ನು ಹೆಂಗೆ ಬರಿಬೋದಪ್ಪ ಅಂದರೆ x square minus 4 x plus 3 x minus 12. ಹಂಗಾರೆ x square minus x, x square minus x minus 12. Alpha plus beta is equal to minus b by a ಸೂತ್ರ. ಹಾಗಾದರೆ alpha minus 3 beta plus 4 is equal to minus 1 into, sorry, minus into minus 1 divided by 1. ಹಂಗಾರೆ 1 is equal to 1, LHS equal to RHS ಬಂತು. ಇನ್ನು alpha into beta is equal to c by a. ಹಂಗಾರೆ ಅಲ್ಫಾ ಮೈನಸ್ 3, ಬೀಟಾ 4. ಹಂಗಾರೆ minus 3 into 4 is equal to minus 12 by 1. ಹಂಗಾರೆ ಮೂರು ನಾಲ್ಕು 12, minus 12 is equal to minus 12. LHS is equal to RHS. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಲ್ಫಾ ಮತ್ತು ಬೀಟಾಗಳನ್ನು ಶೂನ್ಯತೆಗಳನ್ನಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿಯಲ್ಲಿ alpha plus beta is equal to minus 3 ಮತ್ತು ಹಾಗೂ alpha into beta is equal to 2 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಮತ್ತು ಅಲ್ಫಾ ಮೈನಸ್ ಬೀಟಾ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ alpha plus beta is equal to minus b by a is equal to minus 3 by 1, alpha into beta is equal to c by a is equal to 2 by 1. ಹಂಗಾರೆ ಆದ್ದರಿಂದ a is equal to 1, b is equal to 3, c is equal to 2. ಆದ್ದರಿಂದ ವರ್ಗ ಬಹುಪದೋಕ್ತಿ x square plus 3 x plus 2, x square plus 3 x plus 2 is equal to 0. X square plus 3 ಎಕ್ಸನ್ನು split ಮಾಡ್ಕೊಂಡ್ವಿ 2 x plus 1 x ಅಂತ. ಹಾಗಾದ್ರೆ x square plus 2 x plus 1 x plus 2 is equal to 0. ಹಾಗಾದರೆ ಎಕ್ಸ್ ಕಾಮನ್ ತಕ್ಕೊಳ್ತೀವಿ. X is equal to x plus 2 plus 1 into x plus 2 is equal to 0. ಹಾಗಾದ್ರೆ ಎಕ್ಸ್ ಪ್ಲಸ್ 2 ಕಾಮನ್ ಇದ್ದಿದ್ದನ್ನು ಮೊದಲು ಬರ್ಕೊಳ್ತೀವಿ. ಆಮೇಲೆ x plus 1, x plus 1 is equal to 0 ಅಂತ ತೊಗೊಂಡ್ವಿ. ಹಾಗಾದ್ರೆ x plus 2 is equal to 0 ಏನಪ್ಪ ಅಂದರೆ x is equal to minus 2 ಆಗ್ತದೆ. X plus 1 is equal to 0 ಇದ್ದು x is equal to minus 1 ಆಗ್ತದೆ. ಹಾಗಾದ್ರೆ alpha minus beta is equal to minus 2 minus into minus 1. ಹಂಗಾರೆ ಮೈನಸ್ 2 ಪ್ಲಸ್ 1 ಆಗ್ತದೆ. ಮೈನಸ್ ಮೈನಸ್ ಪ್ಲಸ್ ಆಗ್ತದೆ, ಮೈನಸ್ 2 ಪ್ಲಸ್ 1 ಆಗ್ತದೆ. ಹಂಗಾರೆ alpha minus beta is equal to minus 1. ಆಮೇಲೆ alpha minus beta is equal to minus 1 minus 1 minus into minus 2 is equal to minus 1 plus 2 ಆಗ್ತದೆ. ಹಂಗಾರೆ alpha minus beta is equal to ಇದು ಪ್ಲಸ್ 1 ಆಗ್ತದೆ. ಇನ್ನು ಪ್ರಶ್ನೆ 27, ಪ್ರಶ್ನೆ 27, ಬೆಲೆ ಕಂಡುಹಿಡಿಯಿರಿ. 5 cos square 60 degree plus 4 sec square 30 minus tan square 45 divided by sine square 30 plus cos square 30. ಹೌದಾ? ಹಂಗಾರೆ ಇದರ ಸುಲಭ ರೂಪವನ್ನು ನೋಡೋಣ. LHS is equal to 5 cos square 60 plus 4 sec square 30 minus tan square 45 divided by sin square 30 plus cos square 30. ಹಂಗಾರೆ 5 cos square 60, ಹೌದಾ? ಕಾಸ್ 60 ಏನಪ್ಪ ಅಂದ್ರೆ 1 ಬೈ 2, ಅದನ್ನು ಸ್ಕ್ವೇರ್ ಆ್ಯಸ್ it is ಇಟ್ವಿ, plus 4 into sec 30 ಏನಪ್ಪ ಅಂದರೆ 2 by root 3, square as it is ಇಟ್ವಿ. ಆಮೇಲೆ ಟ್ಯಾನ್ 45 ಏನಪ್ಪ ಅಂದರೆ 1, ಹಂಗಾರೆ 1 ಸ್ಕ್ವೇರ್ ಇಟ್ವಿ, divided by sine 30 1 by 2, ಆಮೇಲೆ cos 30 root 3 by 2. ಹಂಗಾರೆ ಸಿಂಪ್ಲಿಫೈ ಮಾಡಿ ಇಕ್ವೇಷನ್ ಏನು ಬರ್ಕೊಂಡ್ವಿಪ್ಪ ಅಂದರೆ 5 into 1 by 2 whole square plus 4 into 2 by root 3 whole square minus 1 square divided by 1 by 2 square plus root 3 by 2 whole square. ಹಾಗಾದರೆ ಇದರ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ 5 into 1 by 4 plus 4 into 4 by 3 minus 1 divide by 1 by 4 plus 3 by 4 is equal to 5 by 4. 5 into 1 by 4 ಏನಾಗ್ತದೆ? 5 ಬೈ 4. ಆಮೇಲೆ 4 into 4 4 by 3 ಏನಾಗ್ತದೆ ಅಂದರೆ 16 ಬೈ 3 ಆಗ್ತದೆ. ಆಮೇಲೆ ಏನು 1 ಇತ್ತದಲ್ಲ, 1 ಬೈ 1 ಬರ್ಕೊಳ್ತೀವಿ. ಆಮೇಲೆ ಡಿನಾಮಿನೇಟ್ರಲ್ಲಿ ಏನಿತ್ತಪ್ಪ ಅಂದರೆ 1 by 4 plus 3 by 4 ಇತ್ತು, ಅದನ್ನು 4 ಬೈ 4 ಮಾಡ್ಕೊಳ್ತೀವಿ. ಹಂಗಾರೆ ಏನಪ್ಪ ಅಂದರೆ 4 ಬೈ 4 ಕ್ಯಾನ್ಸಲ್ ಆಗ್ತದೆ. ಉಳಿದಿದ್ದು ಏನಪ್ಪ ಅಂದರೆ ಉಳಿದಿದ್ದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ. ಐದು ಮೂರಲೆ 15, ಆಮೇಲೆ ನಾಲ್ಕು ಹದಿನಾರಲೆ 64, ಆಮೇಲೆ ಏನಪ್ಪ ಅಂದರೆ ನಾಲ್ಕು ಮೂರಲೆ 12, 12 ಒಂದಲೇ 12, ಡಿವೈಡೆಡ್ ಬೈ 12. LCM 12, ಯಾಕಂದ್ರೆ ನಾಲ್ಕು ಮೂರು ಒಂದರ LCM 12. ಹಂಗಾರೆ RHS is equal to 67 by 12. RHS is equal to 67 by 12. ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. 1 plus sec A divided by sec A is equal to sine square A divide by 1 minus cos A ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, 1 plus sec A divided by sec A is equal to sine square A divided by 1 minus cos A. ಹಾಗಾದರೆ 1 ಪ್ಲಸ್ ಸೆಕ್ ಎ ಇದೆ ಏನಿದೆಯಾ, ಅದನ್ನು 1 ಪ್ಲಸ್ ಸೆಕ್ ಎಯನ್ನು 1 ಬೈ ಕಾಸ್ ಎ ಅಂತ ಬರ್ಕೊಳ್ಬೋದು, ಡಿವೈಡೆಡ್ ಬೈ ಸೆಕ್ ಎ ಏನಿದೆ ಅದನ್ನು 1 ಬೈ ಕಾಸ್ ಎ ಅಂತ ಬರ್ಕೊಳ್ಬೋದು, is equal to sine square A ಅನ್ನು 1 ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಬರ್ಕೋಬೋದು. ಆಮೇಲೆ 1 ಮೈನಸ್ ಕಾಸ್ ಎ ಏನಿತ್ತು ಅದನ್ನು ಆ್ಯಸ್ it is ಬರ್ಕೊಂಡ್ವಿ. ಹಾಗಾದರೆ ಏನಪ್ಪ ಅಂದರೆ ಇದು ಮಲ್ಟಿಪ್ಲೈ ಆಗ್ತದೆ. ಹಂಗಾರೆ cos A plus 1 divided by cos A, ಹೌದಾ? Cos A plus 1 divided by cos A, ಆಮೇಲೆ 1 ಅಪಾನ್ ಕಾಸ್ ಎ ಇತ್ತು. ಈ ಕಾಸ್ ಎ ಈ ಕಾಸ್ ಎ ಕ್ಯಾನ್ಸಲ್ ಆಯಿತು. ಆಮೇಲೆ ಇಲ್ಲಿ 1 ಮೈನಸ್ ಕಾಸ್ ಸ್ಕ್ವೇರ್ ಏನಿತ್ತಲ್ಲ, ಅದನ್ನು ಸ್ಪ್ಲಿಟ್ ಮಾಡಿ ಬರ್ಕೊಂಡ್ವಿ. 1 minus cos A, 1 plus cos A ಅಂತ ಬರ್ಕೊಂಡ್ವಿ, divided by 1 minus cos A as it ಇತ್ತು. ಇದು ಕ್ಯಾನ್ಸಲ್ ಆಯಿತು, ಇದು ಕ್ಯಾನ್ಸಲ್ ಆಯಿತು. ಹಾಗಾದರೆ ಏನಪ್ಪ ಅಂದ್ರೆ cos A plus one is equal to one plus cos A, one plus cos A, ಹೌದಾ? ಇದು ಹೋಲ್ ಕ್ಯಾನ್ಸಲ್ ಆಗಿದೆ. One minus cos A, one minus cos A whole cancel ಆಗಿದೆ. ಹಂಗಾರೆ ಉಳಿದಿದ್ದು ಎಷ್ಟು? One plus cos A. ಹಂಗಾರೆ LHS is equal to RHS. ಇನ್ನು ಪ್ರಶ್ನೆ 28. ABCD ವಜ್ರಾಕೃತಿಯಲ್ಲಿ ಎ ನ ಬಿಂದುಗಳು 2 4 ಮತ್ತು ಸಿ ನ ಬಿಂದುಗಳು 8 12 ಮತ್ತು BD is equal to 5 ಮಾನಗಳು ಆದರೆ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡಿಡೀರಿ. ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡಿಡೀರಿ ಅಂತ ಒಂದು ಲೆಕ್ಕ ಕೇಳಿದ್ದಾರೆ. ಹಂಗಾರೆ BD is equal to 5 ಮಾನ, AC is equal to ಸೂತ್ರ ದೂರ, ದೂರದ ಸೂತ್ರ ಏನಪ್ಪ ಅಂದರೆ root x two minus x one whole square plus y two minus y one whole square. ಹಂಗಾರೆ ಏನಪ್ಪ ಅಂದರೆ ಬೆಲೆಗಳನ್ನು ತುಂಬ್ತೀವಿ. ಯಾವುದು? ಎಕ್ಸ್ ಟು ಎಷ್ಟಿದೆ? ಏಯ್ಟ್ ಇದೆ. ಎಕ್ಸ್ ಒನ್ ಎಷ್ಟಿದೆ? ಎರಡು ಇದೆ. ವೈ ಟು ಎಷ್ಟಿದೆ? 12 ಇದೆ. ವೈ ಒನ್ ಎಷ್ಟಿದೆ? ನಾಲ್ಕಿದೆ. ಹಂಗಾರೆ ಬೆಲೆಗಳನ್ನು ತುಂಬಿದಾಗ root eight minus two whole square plus 12 minus four whole square. ಹಂಗಾರೆ ಏಯ್ಟ್ ಮೈನಸ್ ಟು ಸಿಕ್ಸ್ ಆಗ್ತದೆ, ಸಿಕ್ಸ್ ಸ್ಕ್ವೇರ್. ಆಮೇಲೆ ಟ್ವೆಲ್ ಮೈನಸ್ ಫೋರ್ ಇದ್ದದ್ದು ಏಯ್ಟ್ ಆಗ್ತದೆ, ಏಯ್ಟ್ ಸ್ಕ್ವೇರ್ ಆಯಿತು. ಹಂಗಾರೆ root six square plus eight square, six square 36, eight square 64. ಹಂಗಾರೆ ರೂಟ್ 36 ಪ್ಲಸ್ 64, ಹೌದಾ? ಆದ್ದರಿಂದ 36 ಮತ್ತು 64ನ್ನು ಕೂಡಿದಾಗ ರೂಟ್ 100, ಹೌದಾ? ಹಂಗಾರೆ ರೂಟು 10 ಸ್ಕ್ವೇರ್ ಮಾಡಿಕೊಂಡು ರೂಟನ್ನು ಸ್ಕ್ವೇರ್ ಮತ್ತು ರೂಟನ್ನು ಕ್ಯಾನ್ಸಲ್ ಮಾಡಿದಾಗ 10 ಮಾನ. ಆದ್ದರಿಂದ ವಜ್ರಾಕೃತಿಯ ವಿಸ್ತೀರ್ಣ 1/2 D1 into D2. 1/2 ಏನಪ್ಪ ಅಂದರೆ ಡಿ ಒನ್ 10ಇದೆ, ಡಿ ಟು ಐದಿದೆ. ಹಂಗಾರೆ 1/2 ಇಂಟು 50, ಹೌದಾ? ಏನಪ್ಪ ಅಂದರೆ ಎರಡು ಮತ್ತು ಎರಡನ್ನು 50ರಿಂದ ಕ್ಯಾನ್ಸಲ್ ಮಾಡ್ತೀವಿ ಅಥವಾ ಸ್ಟ್ರೈಕ್ಔಟ್ ಮಾಡ್ತೀವಿ. 25 ಚದರ್ಮಾನಗಳು. ಎಷ್ಟು? 25 ಚದರ್ಮಾನಗಳು. ಇನ್ನು ಪ್ರಶ್ನೆ 29, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ವರ್ಗಾಂತರವನ್ನು ಕೊಟ್ಟಿದ್ದಾರೆ, ಹೌದಾ? 5ರಿಂದ 15 ಆವೃತ್ತಿ ಆರಿದೆ, 15ರಿಂದ 25 ಆವೃತ್ತಿ 11 ಇದೆ, 25ರಿಂದ 35 ಆವೃತ್ತಿ 21 ಇದೆ, 35ರಿಂದ 45 ಆವೃತ್ತಿ 23 ಇದೆ, 45ರಿಂದ 55 ಆವೃತ್ತಿ 14 ಇದೆ, 55ರಿಂದ 65 ಆವೃತ್ತಿ 5 ಇದೆ. ಹಂಗಾರೆ ಇದನ್ನು ಬಿಡಿಸೋಣ ನೋಡ್ರಿ. ಏನಪ್ಪ ಅಂದರೆ ಅವ್ರೇನು ವರ್ಗಾಂತರ ಕೊಟ್ಟಿದ್ರು, ಆವೃತ್ತಿ ಕೊಟ್ಟಿದ್ರು, CI ಮತ್ತು FI ಏನು ಕೊಟ್ಟಿದ್ರು ಅದನ್ನು ಬರ್ಕೊಂಡಿದ್ದೀವಿ ಆ್ಯಸ್ it ಈಸು. ಆಮೇಲೆ XIಯನ್ನು, ಹೌದಾ, ನಾವು ಬರಿತಾ ಹೋಗಿದ್ದೀವಿ 10, 20, 30, 40, 50, 60. ಆಮೇಲೆ XI FI ಮಾಡಿದಾಗ ಆರು ಹತ್ತಲೆ 60, 11 ಇಪ್ಪತ್ತಲೆ 220, 21 ಮೂವತ್ತಲೆ 630, 23 ನಲ್ವತ್ತಲೆ 920, 14 ಐವತ್ತಲೆ 700, ಐದು ಅರವತ್ತಲೆ 300. ಹಂಗಾರೆ ಸಿಗ್ಮಾ FI ಎಷ್ಟು ಬಂತಪ್ಪ ಅಂದರೆ ಆವೃತ್ತಿಗಳ ಮೊತ್ತ 80 ಬಂತು. ಹಾಗಾದರೆ ಸಿಗ್ಮಾ FI XI ಎಷ್ಟು ಬರ್ತದೆ ಅಂದರೆ 2830 ಬರ್ತದೆ. ಹಂಗಾರೆ X bar is equal to sigma FI XI divided by sigma FI is equal to 2830 divide by 80, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯಿತು, 35.37, 35.37.
35.37 ಅಂತ ಬರ್ತದೆ. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರೆ. ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ. ಹಂಗಾರೆ ವರ್ಗಾಂತರ 0ರಿಂದ 20 ಆವೃತ್ತಿ 10 ಇದೆ. ವರ್ಗಾಂತರ 20ರಿಂದ 40ಕ್ಕೆ ಆವೃತ್ತಿ 35 ಇದೆ. 40ರಿಂದ 60ಕ್ಕೆ 52, 60ರಿಂದ 80ಕ್ಕೆ 61, 80ರಿಂದ 100ಕ್ಕೆ 38, 100ರಿಂದ 120ಕ್ಕೆ 29. ಹಾಗಾದರೆ ಇದರ ಆಧಾರದ ಮೇಲೆ ಎಲ್ ಏನಪ್ಪ ಅಂದರೆ 60, F1 61 ಬರ್ತದೆ, F0 52 ಬರ್ತದೆ, F2 38 ಬರ್ತದೆ, ಎಚ್ ಹೈಟ್ ಏನಪ್ಪ ಅಂದ್ರೆ 20 ಬರ್ತದೆ. ಹಂಗಾರೆ ಬಹುಲಕ L plus F1 minus F naught divide by 2 F1 minus F naught minus F2 into H. ಹಂಗಾರೆ L 60 plus F1 ಇದೆ, ಎಷ್ಟಿದೆ ಅಂದರೆ 61 ಇದೆ. ಎಫ್ not ಎಷ್ಟಿದೆ? 52 ಇದೆ. F1 ಎಷ್ಟಿದೆ ಅಂದರೆ 61 ಇದೆ. ಎಫ್ not 52 ಇದೆ. F2 38 ಇದೆ. ಎಚ್ 20 ಇದೆ. ಹಂಗಾರೆ 60 plus 61 minus 52 divided by 2 into 61 minus 52 minus 38 into 20. ಹಂಗಾರೆ 60 plus 9 by 122 minus 52 minus 38 into 20. Simplify ಮಾಡಿದಾಗ 61ರಲ್ಲಿ 52ನ್ನು ಕಳೆದಾಗ 9 ಬಂತು. ಎರಡು ಅರವತ್ತೊಂದಲೇ 122. ಆಮೇಲೆ ಉಳಿದನ್ನು ಆ್ಯಸ್ it is ಬರ್ಕೊಂಡಿದ್ದೀವಿ. 60 plus 9 divided by 32 into 20 ಬಂತು. ಹಂಗಾರೆ 9 into 20 180 divide by 32 as it is ಬರ್ಕೊಂಡಿದ್ದೀವಿ. ಹಂಗಾರೆ 60 plus 5.62. ಬಹುಲಕ ಎಷ್ಟಪ್ಪ ಅಂದ್ರೆ 65.62. ಬಹುಲಕ ಎಷ್ಟು? 65.62. ಇನ್ನು ಪ್ರಶ್ನೆ 30. ಪ್ರಶ್ನೆ 30 ನೋಡ್ರಿ. ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ADC is equal to ಕೋನ BAC ಆಗುವಂತೆ ಡಿಯು ಬಿ ಸಿಯ ಬಾಹುವಿನ ಮೇಲೆ ಒಂದು ಬಿಂದುವಾಗಿದೆ. ಹಾಗಾದರೆ CA square is equal to CB into CD ಎಂದು ಸಾಧಿಸಿ. ಪ್ರಶ್ನೆ 30. ದತ್ತ ಕೋನ BAC is equal to ಕೋನ ADC. ಸಾಧನೀಯ CA square is equal to CB into CD. ಸಾಧನೆ ತ್ರಿಭುಜ BAC ಮತ್ತು ತ್ರಿಭುಜ ADCನಲ್ಲಿ ಕೋನ BAC is equal to ಕೋನ ADC ದತ್ತ. ಹಾಗಾದರೆ ಕೋನ ಸಿ is equal to ಕೋನ ಸಿ ಸಾಮಾನ್ಯ ಬಾಹು. ಇನ್ನು ತ್ರಿಭುಜ BAC ಸರ್ವಸಮ ತ್ರಿಭುಜ ADC, ಕೋನ ಕೋನ ನಿರ್ಧಾರಕ ಗುಣ. CB by CA is equal to CA by CD ಸರ್ವಸಮ ತ್ರಿಭುಜ ಅನುರೂಪ ಬಾಹುಗಳು. CA square is equal to CB into CD. CA square is equal to CB into CD. ಇನ್ನು 31ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಎಂದು ಸಾಧಿಸಿ.
ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮನಾಗಿರ್ತವೆಂದು ಸಾಧಿಸಿ. ದತ್ತ: ಓ ವೃತ್ತ ಕೇಂದ್ರ, ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದುವಿನಿಂದ PA PB ಸ್ಪರ್ಶಕಗಳು. ಸಾಧನೀಯ: PA is equal to PB, PA is equal to PB. ರಚನೆ: OA OB OP ಸೇರಿಸಿದೆ. ಸಾಧನೆ: ತ್ರಿಭುಜ OAP, ತ್ರಿಭುಜ OAP ಮತ್ತು ತ್ರಿಭುಜ OBP, OBP ನಲ್ಲಿ OA is equal to OB ಒಂದೇ ವೃತ್ತದ ತ್ರಿಜ್ಯಗಳು. OP is equal to OP ಸಾಮಾನ್ಯ ಬಾಹು. ಕೋನ ಎ is equal to ಕೋನ ಬಿ is equal to 90 degree. ಸ್ಪರ್ಶ ಬಿಂದುವಿನಿಂದ ಕೇಂದ್ರಕ್ಕೆ, ಸ್ಪರ್ಶ ಬಿಂದುವಿನಿಂದ ಕೇಂದ್ರಕ್ಕೆ ಎಳೆದ ತ್ರಿಜ್ಯ. ಇನ್ನು ತ್ರಿಭುಜ OAP ಸಮ ಅಥವಾ ಸರ್ವಸಮ ತ್ರಿಭುಜ OBP, ಲಂಬ ವಿಭಾಜಕ ಬಾಹು ಸಿದ್ಧಾಂತ. ಆದ್ದರಿಂದ AP is equal to BP, ತ್ರಿಭುಜ ಸರ್ವಸಮ ಅನುರೂಪ ಬಾಹುಗಳು. ಇನ್ನು ಪ್ರಶ್ನೆ 32. ತಂದೆಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ 30 ವರ್ಷ ಹೆಚ್ಚಾಗಿದೆ. 5 ವರ್ಷಗಳ ನಂತರ ತಂದೆಯ ಹಾಗೂ ಮಗನ ವಯಸ್ಸುಗಳ ಗುಣಲಬ್ಧವು 400 ಆದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಹಾಗಾದರೆ ಮಗನ ವಯಸ್ಸು ಎಕ್ಸ್ ಆಗಿರಲಿ, ತಂದೆಯ ವಯಸ್ಸು ಎಕ್ಸ್ ಪ್ಲಸ್ 30 ಆಗಿರ್ತದೆ. ಹಾಗಾದ್ರೆ x plus 5 into x plus 30 plus 5 is equal to 400. ಹಾಗಾದ್ರೆ ಎಕ್ಸ್ ಪ್ಲಸ್ 5 ಎಕ್ಸ್ ಮತ್ತು into x plus 35 is equal to 400. ಹಾಗಾದ್ರೆ x into x plus 35 plus 5 ಗುಣಿಸಿದ್ವಿ, x plus 35 is equal to 400. ಹಾಗಾದ್ರೆ x square plus 35x plus 5x plus 175 is equal to 400. ಹಾಗಾದ್ರೆ x square plus 40x minus 225, 400ಲ್ಲಿ 175 ತೆಗೆದ್ರೆ minus 225 is equal to 0. ಹಾಗಾದ್ರೆ x square plus 45x split ಮಾಡ್ಕೊಂಡ್ವಿ 40 ಎಕ್ಸನ್ನು, 45x minus 5x minus 225 is equal to 0. ಹಂಗಾರೆ ಎಕ್ಸನ್ನು ಕಾಮನ್ ತೆಗಿತೀವಿ, ಹೌದಾ? X plus 45 minus 5 into x plus 45 is equal to 0. ಹಾಗಾದರೆ ಎರಡೂದ್ರಲ್ಲಿ ಕಾಮನ್ ಇರೋದ್ರೇನು? X plus 45, x plus 45. ಹಾಗಾದರೆ ಮೊದಲು ಎಕ್ಸ್ ಪ್ಲಸ್ 45 ಅಂತ ಬರ್ಕೊಂಡ್ವಿ, ಆಮೇಲೆ ಎಕ್ಸ್ ಮತ್ತು ಮೈನಸ್ 5 ಇದನ್ನು ಒಂದು ಕಡೆ ಬಂದ್ಕೊಂಡ್ವಿ, is equal to 0. ಹಾಗಾದ್ರೆ x plus 45 is equal to 0 ಏನಾಗ್ತದೆ ಅಂದರೆ x is equal to minus 45 ಆಗ್ತದೆ. X minus 5 is equal to ಏನಾಗ್ತದೆ ಅಂದರೆ x is equal to 5 ಆಗ್ತದೆ. ಹಾಗಾದ್ರೆ ಮಗನ ವಯಸ್ಸು 5 ವರ್ಷ ಹಾಗೂ ತಂದೆಯ ವಯಸ್ಸು 30 ಪ್ಲಸ್ 5, 35 ವರ್ಷ, ಹೌದಾ? ಹಾಗಾದ್ರೆ ಮಗನ ವಯಸ್ಸು 5 ವರ್ಷ, ತಂದೆಯ ವಯಸ್ಸು 35 ವರ್ಷ.
ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅಥವಾ ಪ್ರಶ್ನೆ, ಮೊದಲ ಸಂಖ್ಯೆಯು ಎರಡನೇ ಸಂಖ್ಯೆಗಿಂತ 3 ಹೆಚ್ಚಾಗಿದೆ. ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ 29 ಆದರೆ ಆ ಎರಡು ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಹೌದಾ? ಹಂಗಾರೆ ಪ್ರಶ್ನೆ 32. ಪ್ರಶ್ನೆ 32, ಎರಡನೇ ಸಂಖ್ಯೆ ಎಕ್ಸ್ ಆಗಿರಲಿ, ಆದ್ದರಿಂದ ಮೊದಲನೇ ಸಂಖ್ಯೆ ಎಕ್ಸ್ ಪ್ಲಸ್ 3 ಆಗಿರ್ತದೆ. X square plus x plus 3 whole square is equal to 29. ಹಂಗಾರೆ x square plus x square plus 3 square plus 2 into x into 3 is equal to 29. ಹಂಗಾರೆ x square x square 2 x square 3 square plus ಏನಪ್ಪ ಅಂದ್ರೆ 9 ಆಗ್ತದೆ. 2 ಎಕ್ಸ್ ಇಂಟು 3 ಇದ್ದಿದ್ದು ಏನಾಗ್ತದೆ ಅಂದ್ರೆ 2 3 6, 6 x is equal to 29 ಆಗ್ತದೆ. ಹಂಗಾರೆ 2 x square plus 6 x 29ರಲ್ಲಿ minus 9 ಮಾಡಿದ್ರೆ 20 ಆಗ್ತದೆ, is equal to 0. ಹಂಗಾರೆ x square plus 3 x minus 10 divide ಏನೋ ಈ ಹೋಲ್ ಸಮೀಕರಣನ ಡಿವೈಡ್ ಬೈ 2 ಮಾಡ್ತೀವಿ. ಎರಡರಿಂದ ಭಾಗಿಸಿದಾಗ 2 ಕ್ಯಾನ್ಸಲ್ ಆಯಿತು, ಇದರಲ್ಲಿ 3 ಬಂತು, 10 ಬಂತು. X square plus 3 x minus 10 is equal to 0. ಹಾಗಾದರೆ x square plus 5 x, 3 ಎಕ್ಸನ್ನು split ಮಾಡ್ಕೊಂಡ್ವಿ. 5 x minus 2 x minus 10 is equal to 0. ಹಾಗಾದರೆ ಎಕ್ಸ್ ಕಾಮನ್ ತೆಗೆದುಕೊಂಡ್ವಿ, ಎಕ್ಸ್ ಇಂಟು ಎಕ್ಸ್ plus 5, ಆಮೇಲೆ ಏನಪ್ಪ ಅಂದ್ರೆ minus 2 into x plus 5. ಹೌದಾ? ಹಂಗಾರೆ ಕಾಮನ್ ಇರೋದು x plus 5, x plus 5 ಬರ್ಕೊಂಡ್ವಿ. ಆಮೇಲೆ ಅನ್ಕಾಮನ್ ಆಗಿರೋದು x minus 2, x minus 2 is equal to 0 ಅಂತ ಬರ್ಕೊಂಡ್ವಿ. ಹಂಗಾರೆ x plus 5 is equal to 0, x minus 2 is equal to 0 ಇದ್ದಿದ್ದು ಎಕ್ಸ್ ಏನು ಎಕ್ಸ್ ಪ್ಲಸ್ 5 ಇತ್ತಲ್ಲ, ಅದು x is equal to minus 5 ಆಗ್ತದೆ. X minus 2 is equal to 0 ಇರ್ತದೆ, x is equal to 2 ಆಗ್ತದೆ. ಆ ಎರಡು ಸಂಖ್ಯೆಗಳು 2 ಮತ್ತು 5 ಆಗಿವೆ. ಇನ್ನು ಪ್ರಶ್ನೆ 33, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ತ್ರಿಜ್ಯಾಂತರ ಖಂಡದ AOB ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ is equal to 1:5 ಆಗಿದೆ. ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆದರೆ AB ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ AB ಕಂಸದ ಉದ್ದ ನೋಡೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಡಿವೈಡ್ ಬೈ ವೃತ್ತದ ವಿಸ್ತೀರ್ಣ is equal to 1/5. ಹಾಗಾದ್ರೆ theta divided by 360 degree pi r square divided by pi r square equal to 1/5. ಹಾಗಾದ್ರೆ pi r square pi r square ಏನೈತಪ್ಪ ಅಂದರೆ ಕ್ಯಾನ್ಸಲ್ ಆಯಿತು. ಇನ್ನು theta divided by 360 is equal to 1/5 ಉಳಿತು. ಹಾಗಾದ್ರೆ ಏನಪ್ಪ ಅಂದರೆ 50 is equal to 360, 50 ಏನು 5 theta, 5 theta is equal to 360 ಬಂತು. ಹಾಗಾದ್ರೆ theta is equal to 360 divide by 5 ಮಾಡಿದಾಗ 72 ಡಿಗ್ರಿ. ಹಂಗಾರೆ ಎ ಬಿ ಕಂಸದ ಉದ್ದ theta divided by 360 2 pi r ಇದೆ. ಹಂಗಾರೆ 72 divided by 360 into 2 into 22 by 7 into 7. ಹಂಗಾರೆ ಏನಪ್ಪ ಅಂದರೆ 7 7 ಕ್ಯಾನ್ಸಲ್ ಆಯಿತು. 72 ones, 72 fives, ಹೌದಾ? ಹಂಗಾರೆ ಎರಡು ಇಪ್ಪತ್ತೆರಡಲೆ 44 ಡಿವೈಡ್ ಬೈ 5 ಬಂತು. 8.8 centimeter square, 8.8 centimeter square. ಇನ್ನು ಏನಪ್ಪ ಅಂದರೆ ಮುಖ್ಯ ಪ್ರಶ್ನೆ ಐದು, ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಆಮೇಲೆ ಐದು ಅಂಕದ ಒಂದು ಪ್ರಶ್ನೆ ಇರ್ತದೆ. ಅದನ್ನು ನಾನು ನಿಮ್ಮ ಏನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ಪರೀಕ್ಷೆ ಬರಿ ಏನು ಗಣಿತ ಪರೀಕ್ಷೆ ಬರುತ್ತಿರುವಂಥ ವಿದ್ಯಾರ್ಥಿಗಳಿಗೆ, ಗುಂಪುಗಳಿಗೆ ಯೂಸ್ಫುಲ್ ಆಗಲಿ, ಪ್ರಶ್ನೆ ಪತ್ರಿಕೆಗಳು ಬಿಡಿಸಿದ್ದು ಉಪಯೋಗ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಇವುಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾದರೆ ಸಾಧ್ಯ ಆದಷ್ಟು ನಿಮ್ಮ ಅಂಕಗಳಿಕೆಗೆ ಇದನ್ನು ಬಳಸ್ಕೊಳ್ರಿ ಅಂತ ಹೇಳ್ತಾ, ಕ್ವಶನ್ ಪೇಪರ್ ಬಿಡಿಸಿದ್ದನ್ನು ಬಳಸ್ಕೊಳ್ರಿ ಅಂತ ಹೇಳ್ತಾ, ಶುಭವಾಗಲಿ. Thank you, thank you so much.